ಅವರು ಹೇಳ್ತಾರೆ ನೋಡಪ್ಪ ಯತ್ನಾಳ್ ಅವರು ಕೇಂದ್ರದ ಸಚಿವರಾಗಿದ್ದವರು ಕೇಂದ್ರ ಸಚಿವರಾಗಿದ್ದವರು ಭಾಳ ಬುದ್ಧಿವಂತರು ಅಷ್ಟೇ ಶಕ್ತಿಯುತವಾಗಿದ್ದಾರೆ ಅವರು ಒಂದ್ಸಾರಿ ಯೋಚನೆ ಮಾಡ್ಕೋಬೇಕು ಅವ್ರು ಯಾವ ಸ್ಥಿತಿಲಿ ಎಷ್ಟು ಅವ್ರ ಹತ್ರ ಹಣಕಾಸಿನ ವ್ಯವಹಾರ ಇತ್ತು ಇವತ್ತು ಎಷ್ಟಿದೆ ಅವ್ರಿಗೆ ಸ್ವಲ್ಪ ಒಂದು ಮಾಹಿತಿ ಕೊಟ್ಟರೆ ಜಿ ಟಿ ದೇವೇಗೌಡಂದು ಏನಿದೆ ಜಿ ಟಿ ದೇವೇಗೌಡ ರಾಜಕೀಯ ಪ್ರವೇಶ ಮಾಡಿದಾಗ ಏನಿತ್ತು ಇವತ್ತು ಜಿ ಟಿ ದೇವೇಗೌಡ ಎಷ್ಟು ಸಂಪಾದನೆ ಮಾಡುವ ನಮ್ಮಿಬ್ ಅವ್ರು ಚರ್ಚೆ ಕೊಟ್ಬಿಡಿ ಹೌದು ನಂದು ನಾನು ರಾಜಕೀಯ ಪ್ರವೇಶ ಮಾಡಿದ ಮೇಲೆ ನಾನೇನು ಸಂಪಾದನೆ ಮಾಡಿದ್ದೀನಿ ಅನ್ನೋದನ್ನು ಅವ್ರು ಕೊಡಲಿ ಇವ್ರು ಮಾಡೋರಲ್ಲ ಈಗ ಎಲ್ಲ ಸಮರ್ಥವಾಗಿದಾರಲ್ಲ ಈಗ ಅವ್ರದ್ದು ಏನಿದೆ ಅನ್ನೋದನ್ನು ಚರ್ಚೆ ಕೊಡಲಿವೆ ಸತ್ಯವಂತರಾದರೆ ಅವರು ನಾನು ಸತ್ಯವಂತ ನಾನು ಪಾಲ್ದಾರ ಅಲ್ಲ ಪಾಲ್ದಾರ ಅಂತ ಸಾಬೀತು ಮಾಡಿಬಿಟ್ರೆ ಇವತ್ತೇ ರಾಜೀನನ್ನ ಕೊಡ್ತೀನಿ ಬಾಯಿಗೆ ಬಂದಾಗ ಮಾತಾಡ್ಕೊಂಡು ಬೇರೆಯವ್ರ ಜೊತೆ ಮಾತಾಡುವಂಗೆ ಅವ್ರು ನನ್ನ ಜೊತೆ ಮಾತಾಡಬಾರ್ದು ಎಲ್ರಿಗೂ ಮಾತಾಡೋಕೆ ಮಾತಾಡಬೇಡಿ ನೀವು ನೀ ಎಮ್ ಎಲ್ ಎ ಆಗಿ ಮುಂಚೆ ಏನಿತ್ತು ಇವತ್ತು ನಿಮ್ದು ಎಷ್ಟಿದೆ ಆಸ್ತಿ ಹೆಂಗೆ ಬಂತು ಹೇಳಿ ನೋಡೋಣ ಹೇಳಿ ನೋಡೋಣ ನಾನು ನೋಡ್ಕೊಳ್ಳಿ ನಾನು ಮಂತ್ರಿ ಆಗಿದ್ದೀನಿ ನಾನು ಭಾಳ ವರ್ಷ ಐವತ್ತು ವರ್ಷ ರಾಜಕಾರಣ ಮಾಡಿದ್ದೀನಿ ನಾನು ನಂದೇನಿದೆ ತೆಗೆದು ಬಿಡಲಿ ಮಾಹಿತಿ ತಗೊಳ್ಳಿ ನಾನು ಎಷ್ಟು ದುಡ್ಡು ಮಾಡಿದ್ದೀನಿ ಯಾರು ದೊಡ್ಡದಿದ್ದೀನಿ ಯಾರತೋ ಲಂಚ ಹೊಡೆದಿದ್ದೀನಿ ಯಾರ್ದೋ ಮೋಸ ಮಾಡಿದ್ದೀನಿ ತೆಗಿಲಿ ನೋಡೋಣ ಸಾಬೀತು ಪಡಿಸ್ಬಿಡ್ಲಿ ನಾನು ಸಾಬೀತು ಪಡಿಸ್ಬಿಟ್ರೆ ಇವತ್ತೇ ರಾಜೀಮೆ ಕೊಟ್ಬಿಡ್ತೀನಿ ಇದು ಸವಾಲ ಸವಾಲು ಹಾ ಅವರು ಯಾರನ್ನ ಬಿಟ್ಟಿದ್ದಾರೆವರು ಯಾರನ್ನ ಬಿಡ್ತಾರೆ ದಿನ ಯಾರ ಬಗ್ಗೆ ಯಾರು ಮಾತಾಡೋದು ಚಟ ಅದು ಯಾರ ಬಗ್ಗೆ ಯಾರು ಮಾತಾಡಲೇಬೇಕು ಒಂದು ಸರ್ತಿ ಇವ್ರು ಹೊಗಳಬೇಕು ಇನ್ನೊಂದು ಸರ್ತಿ ಅವ್ರಿಗೆ ತೆಗಳಬೇಕು ಇದನ್ನೇ ಮಾಡ್ಕೊಂಬತ್ತಿರೋದು ಅವರು ಅವತ್ತಿಂದ ಮಾಡ್ಕೊಂಬತ್ತಿರೋದೇ ಇದು ಎಲ್ಲರೂ ಕೂಡ ಅವ್ರನ್ನ ಹೋರಾಟಗಾರ ಭಾಳ ಇದ್ದಿದ್ದಂಗೆ ಮಾತಾಡ್ತಾರೆ ಅಂದ್ಕೊಂಡವ್ರಲ್ಲ ನನ್ನ ವಿಚಾರ ಮಾತಾಡಿದ್ರು ಏನು ನೋಡಿದಾರೆ ಅವರು ನಾನೇನು ನೋಡೋರು ಗೊತ್ತಾ ಅವ್ರಿಗೆ ಅವ್ರ ಪರಿಚಯ ಇದೆಯಾ ನಂದು ನನ್ನ ಆಸ್ತಿ ಏನಿದೆ ನೋಡಿದಾರೆ ಅವರು ನನ್ನ ಸಾಲ ಎಷ್ಟಿದೆ ನೋಡಿದಾರೆ ಅವರು ನೋಡಿದಾರೇನು ರೀ ಹಾಂ ಮತ್ತೆ ಯಾವನೋ ಹೇಳ್ತಾನೆ ಅಂತ ಹೇಳಿದ್ರೆ ಇದು ಪರಿಸ್ಥಿತಿ ಮೂಡಾದಲ್ಲಿ ಅವರು ನಂದು ಬಂದು ಒಂದು ಜೆ ಟಿ ದೇವ್ನ ಸಾಮೀದ ಸಾಮೀಲಾಗೋಣ ಅಂತೇಳಿ ನನಗ್ಯಾರು ಹೇಳಿದ್ರು ವಿಜಯೇಂದ್ರ ವಿಜೇಂದ್ರ ಸಂಬಂಧ ಇದೆಯಾ ಸಂಬಂಧ ಇದೆಯಾ ಯಡಿಯೂರಪ್ಪನವ್ರು ಹೌಸಿಂಗ್ ಬೋರ್ಡ್ ಕೊಟ್ಟಿದ್ರು ಒಂದು ದಿವಸ ಸಂಬಂಧ ಮಾತಾಡಿದ್ದೀನಿ ಅವ್ರ ಹೋಗಿ ಎಲ್ಲ ಏನು ಮಾಡಿಲ್ಲ ನನ್ನ ಮೇಲೆ ಎಲ್ಲ ತಿಕ್ಕಿದ್ರು ಕೂಡ ನನ್ನ ಹತ್ರ ಏನಿಲ್ಲ ನನ್ನಂಥ ರಾಜಕಾರಣಿ ನೀವು ನನ್ನಂಥವ್ರ ಬಗ್ಗೆ ಮಾತಾಡಿದ್ರೆ ನೀವು ನೀವು ನಿಮ್ ನೀವೇನು ಆಗೋಲ್ಲ ನೀವು ಮಾತಾಡ್ಬೇಕಾದ್ರೆ ಹಿರಿ ಮನುಷ್ಯ ಇದೆಯಾ ಕೇಂದ್ರ ಮಂತ್ರಿ ಆಗಿದೆಯಾ ನೀನು ಏನಾಗಿದೆ ಗೌರವ ಇಟ್ಕೊಂಡು ಮಾತಾಡೋದು ಕಲೀರಿ ಸೇರಿಸ್ಬೇಕಾದ್ರೆ ಯಾರನ್ನ ಸೇರಿಸ್ತೀರಿ ಯಾವ ಅದರ ಮೇಲೆ ಸೇರಿಸ್ತೀರಿ ಯಾವ ರಾಜೀನಾಮೆ ಅಂತ ಕೇಳ್ತೀರಿ ನಿನ್ನ ಮೇಲೆ ಎಫ್ ಐ ಆರ್ ಆಗಿರಲೋ ಶುಗರ್ ಫ್ಯಾಕ್ಟ್ರಿದು ನೀನು ರಾಜೀನಾಮೆ ಕೊಟ್ಟಿದೆಯಾ ರಾಜೀನಾಮೆ ಕೊಟ್ಬಿಡಿ ಎಲ್ಲರಿಗೂ ಇಲ್ಲ ಇವನು ಸೇರ್ಕೊಂಡ್ಬಿಟ್ಟವನೇ ಅದೇ ನಾನು ಒಬ್ಬ ಬಾಕಿ ಇದ್ದ ನಿನಗೆ ಹೇಳೋಕ್ಕೆ ಇನ್ಯಾರು ಸಿಕ್ಲಿಲ್ವ ನಿನಗೆ ನಾನು ಫ್ರೆಂಡ್ಶಿಪ್ ಇವತ್ತಿನವರೆಗೂ ಅವ್ರ ಹತ್ರ ಹೋಗಿ ಅವರು ಒಂದು ಒಂದೇ ದಿವಸ ಕೃಷ್ಣಕ್ಕೆ ಹೋಗಿದ್ದು ಯಾರೋ ಕಾಯಿಲೆಯವರು ಅನುದಾನ ಬರೆಯೋಕ್ಕೆ ಅಂತೇಳಿ ಏನೋ ಮಾಡ್ಕೊಂಡು ಹೋಗಿ ಇನ್ನೊಂದು ನನ್ನ ಆದ್ದೇ ಹೇಳಿ ಒಂದು ಟ್ರಾನ್ಸ್ಫರ್ ಅಂತ ಕೊಟ್ಟಿದೆ ಅದು ಆಗಲಿಲ್ಲ ಅವ್ರ ಹತ್ರ ಒಂದೇ ಒಂದು ದಿವಸ ಹೋಗಿ ಡಿ ಕೆ ಅವ್ರ ಮನೆಗಾಗಲಿ ಡಿ ಕೆ ಅವ್ರ ಜೊತೆ ಮಾತಾಡೋದಾಗಲಿ ಚನ್ನಪಾಂಡದ ಎಲೆಕ್ಷನ್ ಆದಮೇಲೆ ಇವತ್ತು ಸಿದ್ದರಾಮಯ್ಯನವ್ರ ಜೊತೆ ಒಂದು ದಿವಸ ಕೃಷ್ಣಕ್ಕೆ ಹೋಗಿ ಮೀಟಿಂಗ್ ಹೋಗಿದ್ದೀವಿ ನನ್ನಂಗಿರೋ ಕೇಳ್ರಿ ಯಾರು ನಾವು ಸ್ನೇಹ ಸ್ನೇಹ ಬೆಳೆಸಿದ್ದೀವಿ ಇವ್ರಂಗೆ ಸರ್ಕಾರ ಒಂದೇ ಒಂದು ದಿನ ನನ್ನ ಲೈಫಲ್ಲಿ ಮಂತ್ರಿ ಆಗಿದ್ದಾಗಲಿ ಈಗಾಗಲಿ ಒಂದು ದುರುಪಯೋಗ ಪಡಿಸ್ಕೊಂಡಿಲ್ಲ ಯಾವ ಮುಖ್ಯಮಂತ್ರಿಗಳು ತಾವು ಏನೂ ಬರ್ಸ್ಕೊಂಡಿಲ್ಲ ನಾನು ಅವತ್ತೇ ನೇರ ಹೇಳ್ಬಿಟ್ಟೆ ನಾನು ಎಸ್ ಎಮ್ ಕೃಷ್ಣ ಅವರು ಒಬ್ಬರೇ ಕರೆದು ಒಂದು ಸೈಟ್ ಕೊಟ್ಟಿದ್ರು ಅಂತ ಅದನ್ನು ಮಾರಾಟ ಮಾಡ್ಕೊಂಡೆ ನಾನು ನನ್ನ ಪರಿಸ್ಥಿತಿ ಗೊತ್ತಿದೆಯೇನು ರೀ ಇವ್ರಿಗೆ ನನ್ನ ಬಗ್ಗೆ ಮಾತಾಡೋ ಯೋಗ್ಯತೆ ಇದೆಯಾ ರೀ ನಿಮಗೆ ಯಾವ್ಯಾವದಲ್ಲಿ ಎಷ್ಟೆಷ್ಟು ಮಾಡಿದಿರಿ ಸೌಹಾರ್ದದಲ್ಲಿ ಎಷ್ಟು ಹಣ ಇದೆ ನಿಮ್ಮ ಹತ್ರ ಅದರಲ್ಲಿ ಏನು ಬಳಕೆ ಮಾಡಿದ್ದೀರಿ ಒಂದು ತನಿಖೆ ಮಾಡಲಿ ಅವ್ರದು ಸೌಹಾರ್ದ ಮಾಡಿ ಎಷ್ಟು ಮಾಡಿದ್ದಾರೆ ಎಷ್ಟು ಡಿಪಾಸಿಟ್ ಮಾಡಿದ್ದಾರೆ ಡಿಪಾಸಿಟ್ ಮಾಡಿ ಹಣ ಯಾವ್ಯಾವ್ದು ಬಳಕೆ ಮಾಡಿದ್ದೀರಿ ತನಿಖೆ ಆಗಲಿ ಅವ್ರದ್ದು ಸೌಹಾರ್ದ ಡಿಪಾಸಿಟ್ ಎಷ್ಟು ಹಣ ಇದೆ ಎಷ್ಟು ಬಳಕೆ ಮಾಡಿದ್ದೀರಿ ನೀವು ಯಾವ ಕಾನೂನು ಬಳಸಿದ್ದೀರಿ ನೀವು ಅಲ್ಲಿ ಏನ್ ನಮಗೇನು ಗೊತ್ತಾಗಲ್ಲ ಅಂತ ತಿಳ್ಕೊಂಡಿದ್ದೀನಿ ರೀ ನಿಮ್ ಬಗ್ಗೆ ಮಾತಾಡಿದ್ದೀನಿ ನಾನು ಭ್ರಷ್ಟಾಚಾರ ಗೊತ್ತ ನಿಮಗೆ ಭ್ರಷ್ಟಾಚಾರ ಅಂದ್ರೆ ಏನು ಬನ್ರಿ ನೋಡೋಣ ನಮ್ಮ ಭ್ರಷ್ಟಾಚಾರ ಪಾಲ್ದಾರ್ ಆಗಿದ್ರೆ ತೋರಿಸ್ರಿ ಇಲ್ಲ ನೀವು ರಾಜೀನಾಮೆ ಕೊಡಿ ಇಲ್ಲ ನಾನ್ ರಾಜೀನಾಮೆ ಕೊಡ್ತೀವಿ ಸವಾಲ್ ಇದು ಎಲ್ಲರ ಬಗ್ಗೆ ಪಾರ್ಟಿ ದಮ್ಬೇಕಲ್ಲ ಯಾವನ್ಗಾರೇ ಅಷ್ಟು ಸುಲಭ ಇಲ್ಲ ಈಗ ಅಂತ ಹೇಳ್ದೆ ಆಗ್ಲೇ ಬೇಕು ಜನ ಕಟ್ಟೋ ಶಕ್ತಿ ಇರಬೇಕು ಯಾವನೋಬರು ಕ್ರಮ ತಗೋಬೇಕಾದ್ರೆ ಇವನು ಟಾಕತ್ತಿರಬೇಕು ನಾನು ಜನ ಕಟ್ಟು ಗೆಲ್ತೀನಿ ಅನ್ನೋ ತಾಕತ್ತಿರೋನು ಸಸ್ಪೆಂಡ್ ಮಾಡ್ತಾನೆ ಡಿಸ್ಮಿಸ್ ಮಾಡ್ತಾನೆ ಬೇಕು ನನ್ನ ಡಿಸ್ಮಿಸ್ ಮಾಡ್ಬೇಕು ಅವ್ರು ಬೇಕು ಅವ್ನು ಡಿಸ್ಮಿಸ್ ಮಾಡ್ಬೇಕಂತ ಬೇಕು ಯಾರಿಗೂ ಟಾಕತ್ತಿಲ್ಲ ನಾಯಕರೊಳಗೆ ಬಿಡಿ ಯಾಕೆ ಮಾತಾಡ್ತೀನಿ